Hello check, hello, hello, test, hello check, hello.
ಏನಂತ ಮಾಡಿ ಕಾಲೇ ಯಾರು ರಿಸೀವ್ ಮಾಡಲ್ಲ.
ನಿಜವಾಗ್ಲೂ ಎತ್ತುತ್ತಾರೆ ಅವರು. ನನಗೆ ಈ ಬಹುಶಃ ಎಲ್ಲೋ ಇದಾಗಿದೆ, ನಾನು ಬೇರೆಯವ್ರನ್ನ ಆಫೀಸ್ ಮಾಡ್ಲಿಕ್ಕೆ ಹೋಗಲ್ಲ. ಗೊತ್ತಾಯ್ತು ಅವರು ಆರಾಮಣ್ಣ ಇದ್ರದ್ದು ಒಂಚೂರು.
ಎಲ್ಲ ಸಭಿಕರಿಗೆ ನಮಸ್ಕಾರ. ವೇದಿಕೆಯಲ್ಲಿರುವಂತಹ
ಅವರು ಇದಕ್ಕಾಗಿ ವಿಶೇಷ ಪ್ರಯತ್ನವನ್ನು ಮಾಡಿ ಹಿಂದೂ ಸಮಾಜದ ಭಾರತದಲ್ಲಿ ಜನ್ಮ ತಾಳಿದ ಅನೇಕ ಪಂಥ ಸಂಪ್ರದಾಯಗಳ ಹಿರಿಯರನ್ನ ಜೋಡಿಸಿ ಈ ಕಾರ್ಯವನ್ನ ಕೈಗೂಡಿಸುವಂತೆ ಅವರು ಒಂದು ಸಫಲ ಪ್ರಯತ್ನವನ್ನು ಮಾಡಿದರು. ಅದು ಮಾಸ್ಟರ್ ತಾರಾಚಂದ್ ಇರ್ಬೋದು, ಆಚಾರ್ಯ ಸುಶೀಲ್ ಮುನಿಯವರು ಇರ್ಬೋದು, ಅನೇಕರು ಈ ರೀತಿಯ ಭಿನ್ನ ಭಿನ್ನ ಪಂಥ ಸಂಪ್ರದಾಯಗಳು ಎಲ್ಲರನ್ನೂ.
ನಾವು ಬೆಂಗಳೂರಿನ ಶಂಕರಪುರದ ಶ್ರೀ ಶೃಂಗೇರಿ ಶಂಕರ ಮಠ ಹತ್ತಿರವಿರುವ ವಿಶ್ವ ಹಿಂದೂ ಪರಿಷತ್ನ ನೂತನ ಕಾರ್ಯಾಲಯ ಉದ್ಘಾಟನಾ ಸಮಾರಂಭ ಇದೀಗ ನೆರವೇರಿತು. ಇದನ್ನ ನಮ್ಮ ಜೊತೆ ಪ್ರಮೋದ್ ಮುತಾಲಿಕ್ ಅವರು ಇದ್ದಾರೆ. ಅವರ ಅನಿಸಿಕೆಯನ್ನು ತಿಳ್ಕೊಳ್ಳೋಣ ಬನ್ನಿ. ಶ್ರೀರಾಮ ಸೇನಾದ ಅಧ್ಯಕ್ಷರಾದಂತಹ ಶ್ರೀ ಪ್ರಮೋದ್ ಮುತಾಲಿಕ್ ಅವರಿದ್ದಾರೆ. ಅಧ್ಯಕ್ಷರು.
ಕರ್ನಾಟಕ ರಾಜ್ಯದ ಕೇಂದ್ರ ಕಾರ್ಯಾಲಯ ಬೆಂಗಳೂರಿನಲ್ಲಿ ಧರ್ಮಶ್ರೀ ಅನ್ನುವಂಥ ಹೆಸರಿನಲ್ಲಿ ಪುನಃ ಕಟ್ಟಲಾಗಿದೆ. ಇವತ್ತದರ ಉದ್ಘಾಟನೆ ಇತ್ತು. ಆ ಉದ್ಘಾಟನೆಯಲ್ಲಿ ಭಾಗವಹಿಸಿದ್ದೀನಿ ನಾನು. ಇಲ್ಲಿ 20 ವರ್ಷ ನನಗೆ ಈ ಕಟ್ಟಡದಲ್ಲಿ ವಾಸ ಕೊಟ್ಟು ಬೆಳೆಸಿದಂಥ ಧರ್ಮಶ್ರೀ ಬಜರಂಗ ದಳದಿಂದ ನಾನು ನಿರಂತರವಾಗಿ ಸ್ಫೂರ್ತಿ ತಗೊಂಡು ಕೆಲಸ ಮಾಡಿದಂಥ ಈ ಕಟ್ಟಡದ ಮೂಲಕನೇ ಇವತ್ತು ಸಂತರು, RSS ಪ್ರಮುಖರು, ವಿಶ್ವ ಹಿಂದೂ ಪರಿಷತ್ತಿನ ಪ್ರಮುಖರ ಮೂಲಕ ಉದ್ಘಾಟನೆ ಆಯಿತು. ಇದೊಂದು ಹಿಂದೂಗಳ ಶ್ರದ್ಧಾ ಕೇಂದ್ರ, ಹಿಂದೂಗಳ ವೀರ ಕಟ್ಟಡ ಅಂತ ಹೇಳ್ಬೋದು. ಸೊ ಹಿಂದೂಗಳ ಸುರಕ್ಷತೆಗೋಸ್ಕರ, ಹಿಂದೂಗಳ ಸಂರಕ್ಷಣೆಗೋಸ್ಕರ, ಧರ್ಮದ ರಕ್ಷಣೆಗೋಸ್ಕರ ಇರುವಂಥ ಕಟ್ಟಡ ಇದು ಧರ್ಮಶ್ರೀ. ಸೊ ಇವತ್ತು ಉದ್ಘಾಟನೆಯಲ್ಲಿ ನಾನು ಭಾಗವಹಿಸಿದ್ದೇನೆ, ನನಗೆ ಆನಂದ ಆಯಿತು.
ಧನ್ಯವಾದಗಳು.
ಅವರು ಇದಕ್ಕಾಗಿ ವಿಶೇಷ ಪ್ರಯತ್ನವನ್ನು ಮಾಡಿ ಹಿಂದೂ ಸಮಾಜದ ಭಾರತದಲ್ಲಿ ಜನ್ಮ ತಾಳಿದ ಅನೇಕ ಪಂಥ ಸಂಪ್ರದಾಯಗಳ ಹಿರಿಯರನ್ನ ಜೋಡಿಸಿ ಈ ಕಾರ್ಯವನ್ನ ಕೈಗೂಡಿಸುವಂತೆ ಅವರು ಒಂದು ಸಫಲ ಪ್ರಯತ್ನವನ್ನು ಮಾಡಿದರು. ಅದು ಮಾಸ್ಟರ್ ತಾರಾಚಂದಿಯವರು ಇರ್ಬೋದು, ಆಚಾರ್ಯ ಸುಶೀಲ್ ಮುನಿಯವರು ಇರ್ಬೋದು, ಅನೇಕರು ಈ ರೀತಿಯ ಭಿನ್ನ ಭಿನ್ನ ಪಂಥ ಸಂಪ್ರದಾಯಗಳು ಎಲ್ಲರನ್ನೂ.